Hello everyone, welcome to R K StudyInfo YouTube channel. So finally ಯಾರೆಲ್ಲ ಅಲ್ಪಸಂಖ್ಯಾತರ ನಿರ್ದೇಶನಾಲಯದಲ್ಲಿ ಅತಿಥಿ ಉಪನ್ಯಾಸಕರಿಗೆ ಹಾಗೂ ಅತಿಥಿ ಶಿಕ್ಷಕರಿಗೆ guest teachers and guest lecturer ಹುದ್ದೆಗೆ ಏನು ಡೈರೆಕ್ಟೋರೇಟ್ ಆಫ್ ಮೈನಾರಿಟೀಸ್ ಅಲ್ಲಿ ಅಪ್ಲಿಕೇಶನ್ ಹಾಕಿ ಅಧ್ಯಯನ ಮಾಡ್ತಾ ಇದ್ದೀರಾ, I hope ನಿಮಗೆಲ್ಲ ಗೊತ್ತಿರುತ್ತೆ. For the first time C E ಟಿಯ ಮೂಲಕ ಏನ್ ಮಾಡ್ತಾ ಇದ್ದಾರೆ, ಈ ಗೆಸ್ಟ್ ಟೀಚರ್ಸ್ನ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದಾರೆ, ತಗೊಳ್ತಾ ಇದ್ದಾರೆ. ಸೊ ಸಿ ಇ ಟಿ exam ಗೆ ಬೇಕಾಗಿರುವಂತಹ ಸಿಲೆಬಸ್ಗಳಲ್ಲಿ ನಾಲ್ಕನೇ ಒಂದು ಪಾ ಟಾಪಿಕ್ ನ ನಿಮಗೆ ಹೇಳೋದಾದ್ರೆ, ಪಾಠವನ್ನು ಹೇಳೋದಾದ್ರೆ, ಈ ಪ್ರಸ್ತುತ ಶಿಕ್ಷಣದ ಒಲವುಗಳು ಹಾಗೆ ಶೈಕ್ಷಣಿಕ ಪ್ರಚಲಿತ ಘಟನೆಗಳು, Recent Trends in Modern Education and Educational Current Events. So this topic contains almost twenty marks, ಇಪ್ಪತ್ತು ಮಾರ್ಕ್ಸ್ ಇರುತ್ತೆ ಇದಕ್ಕೆ. ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಟಾಪಿಕ್ ಈ ಒಂದು ಸೆಷನ್ ನಲ್ಲಿ. ಸೊ ನಿಮಗೋಸ್ಕರ ತುಂಬಾನೇ ವರ್ಕ್ ಮಾಡಿ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ನಿಂದ ಕೆಲವೊಂದು ಎಂ ಸಿ ಕ್ಯೂಸ್ ಗಳನ್ನ ಸಾಲ್ವ್ ಮಾಡಿಸುವಂತಹ ಪ್ರಯತ್ನ ಮಾಡ್ತೇವೆ, ಓದಿಸುವಂತಹ ಪ್ರಯತ್ನ ಮಾಡ್ತೇವೆ. ಖಂಡಿತವಾಗಿಯೂ you feel very confident in the topic of Recent Trends in Modern Education. Let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಗೆಸ್ಟ್ ಫ್ಯಾಕಲ್ಟಿಯ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಈ ಒಂದು ಅಲ್ಪಸಂಖ್ಯಾತರ ನಿರ್ದೇಶನಾಲಯದಲ್ಲಿ ಅಸಿಸ್ಟೆಂಟ್ ಟೀಚರ್ಗೆ ಅಥವಾ ಗೆಸ್ಟ್ ಟೀಚರ್ ಅಥವಾ ಗೆಸ್ಟ್ ಲೆಕ್ಚರರ್ಗೆ ಅಪ್ಲಿಕೇಶನ್ ಹಾಕಿ ಓದ್ತಾ ಇದ್ದೀರಾ, ಸೊ ನಿಮಗೆಲ್ಲ ಯೂಸ್ಫುಲ್ ಆಗಲಿ ಅನ್ನುವಂಥ ಉದ್ದೇಶದಿಂದ ಏನು ಈ ಒಂದು ಟಾಪಿಕ್ ಇದೆ, ಪ್ರಸ್ತುತ ಶಿಕ್ಷಣದ ಒಲವುಗಳು ಹಾಗೆ ಪ್ರಚಲಿತ ಘಟನೆಗಳು ರಿಗಾರ್ಡಿಂಗ್ ಎಜುಕೇಶನ್. ಎಸ್, ಸೊ ಇದಕ್ಕೆ ಸಂಬಂಧಪಟ್ಟಂತೆ ಆಲ್ರೆಡಿ ಎಂಟು ವಿಡಿಯೋವನ್ನ ಅಪ್ಲೋಡ್ ಮಾಡಿದ್ದೇವೆ ನಿಮ್ಮ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ. ಸೊ ಇನ್ನೂ ಆ ಎಂಟು ವಿಡಿಯೋಸ್ಗಳನ್ನ ಯಾರು ನೋಡಿಲ್ಲ, ಈ ವಿಡಿಯೋ ನೋಡಿ ಆದ್ಮೇಲೆ ನೋಡ್ಕೊಂಬನ್ನಿ. ಆ ಎಲ್ಲ ವಿಡಿಯೋಗಳ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಹಾಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮಗೆ ನೋಡೋಕೆ ಸಿಗುತ್ತೆ. ಕ್ಲಿಕ್ ಮಾಡಿಕೊಂಡು ನೀಟಾಗಿ ಒಂದ್ ಕಡೆಯಿಂದ ನೋಡ್ಕೊಳ್ಳಿ. ಹಾಗೆ ನಿಮ್ಮ ಪರೀಕ್ಷೆ ಯಾವಾಗಿರುತ್ತೆ? ಜೂನ್ ಒಂದನೇ ತಾರೀಕಿಗಿರುತ್ತೆ. ತುಂಬಾ ವಿದ್ಯಾರ್ಥಿಗಳು ಕೇಳ್ತಾ ಇದ್ರು, ಸರ್ ಹಾಲ್ ಟಿಕೆಟ್ ನ ಯಾವಾಗ ಬಿಡ್ತಾರೆ ಅಂತ ಹೇಳಿ. ಈ ವಾರ ಬಿಡ್ತಾರೆ ನೋಡಿ, ಸರಿನಾ? ಈ ಒಂದು ಏನು ಬರುವಂತಹ ವೀಕ್ ಇದೆ, ಅದರಲ್ಲೇ ನಿಮಗೆ ಸಿಗುತ್ತೆ. ಸೊ ಯಾವುದಕ್ಕೂ ನೀವೇನ್ ಮಾಡಿ, ನೀವೆಲ್ಲಿ ಅಪ್ಲಿಕೇಶನ್ ಸಲ್ಲಿಸಿರ್ತೀರಲ್ವಾ, ಡಿಸ್ಟಿಕ್ ಮೈನಾರಿಟಿ ಆಫೀಸರ್ನ ಕ್ಲರ್ಕ್ ಆಗಿರ್ಬೋದು ಅಥವಾ ನೋಡಲ್ ಆಫೀಸರ್ಸ್ ಅಂತ ನಾವೇನ್ ಕರಿತೇವೆ, ಅವ್ರನ್ನ ಒಂದ್ಸಲ ನೀವೇನ್ ಮಾಡಿ ಭೇಟಿ ಮಾಡಿ, ದಟ್ ಅವರು ನಿಮಗೆ ಕರೆಕ್ಟ್ ಆಗಿರುವಂತಹ ಅಪ್ಡೇಟ್ ಅನ್ನು ಕೊಡ್ತಾರೆ. ಸೊ ಸದ್ಯಕ್ಕೆ ನಿಮ್ಮ ಸಿ ಇ ಟಿಗೆ ಹೆಲ್ಪ್ಫುಲ್ ಆಗುವಂತಹ ಕೆಲವೊಂದು ಕ್ವಶನ್ಸ್ ಗಳನ್ನ ನಾವು ನಿಮ್ಗೋಸ್ಕರ ತಿಳಿಸ್ತಾ ಇದ್ದೇವೆ. Let's begin. So ಇವತ್ತಿನ ಮೊಟ್ಟ ಮೊದಲ ಪ್ರಶ್ನೆ, what significant change did Karnataka government make regarding pre primary education in twenty twenty five? ಕನ್ನಡದಲ್ಲಿ ಹೇಳೋದಾದ್ರೆ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕರ್ನಾಟಕ ಸರ್ಕಾರ ಪೂರ್ವ ಪ್ರಾಥಮಿಕ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಯಾವ ಒಂದು ಮಹತ್ವದವಾಗಿರುವಂತಹ ಬದಲಾವಣೆಯನ್ನ ಮಾಡಿತು? ಅರ್ಥ ಮಾಡ್ಕೊಳ್ಳಿ, ಪ್ರೀ ಪ್ರೈಮರಿ ಎಜುಕೇಶನ್ಗೆ ಸಂಬಂಧಪಟ್ಟಂಗೆ ಪ್ರಶ್ನೆ ಕೇಳ್ತಾ ಇದ್ದಾರೆ. ಸೊ ನಿಮ್ಮ ಎಕ್ಸಾಮಿಗೆ ಬರುವಂತಹ ಸಾಧ್ಯತೆ ಇದೆ. ಸೊ ಪ್ರೀ ಪ್ರೈಮರಿ ಎಜುಕೇಶನ್ಗೆ ಸಂಬಂಧಪಟ್ಟಂಗೆ ಸರ್ಕಾರ ಏನ್ ಮಾಡಿತ್ತು ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ? ಸೊ ಪ್ರೀ ಪ್ರೈಮರಿ ಎಜುಕೇಶನ್ ಅಂತ ಹೇಳಿ ಯಾವ್ದನ್ನ ಕರೀತಾರೆ ನಿಮ್ಗೆಲ್ಲ ಗೊತ್ತಿರುತ್ತೆ. ಈ ಒಂದು ಏಜ್ ತ್ರೀ ಟು ಸಿಕ್ಸ್ ನ ಒಳಗಡೆ ಏನು ಎಜುಕೇಶನ್ ಏನ್ ಬರುತ್ತಲ್ವಾ, especially K G classes, kindergarten ಶಾಲೆಗಳು ಅಂತ ಹೇಳ್ತೀವಿ. ಎಸ್, ಅಂತಹ ಒಂದು ಕ್ಲಾಸಸ್ ಗಳನ್ನ ಪೂರ್ವ ಪ್ರಾಥಮಿಕ ಅಂತ ಹೇಳಿ ಕರಿತೇವೆ. ಎಸ್, ಸೊ ಅಂತಹ ಪೂರ್ವ ಪ್ರಾಥಮಿಕ ಶಾಲೆಗಳನ್ನ, ಕ್ಲಾಸಸ್ ಗಳನ್ನ ಈಗ ಆಲ್ರೆಡಿ ಎಕ್ಸಿಸ್ಟ್ ಇದ್ದಂತಹ ಸರ್ಕಾರಿ ಶಾಲೆಗಳೇನಿದ್ದಲ್ವಾ, ಎಸ್, ಐದು ಸಾವಿರ ಸ್ಕೂಲ್ಗಳನ್ನು ಐಡೆಂಟಿಫೈ ಮಾಡಿ ಆ ಐದು ಸಾವಿರ five thousand they have identified five thousand government schools and they implemented or expanded pre-primary classes in those five thousand government schools. What is the objective of the toy-based pedagogy program introduced in Karnataka's teacher education initiative? Okay, ಬಹಳ ಸಿಂಪಲ್ ಕ್ವಶನ್. ಕರ್ನಾಟಕದ ಶಿಕ್ಷಕರ ಶಿಕ್ಷಣ ಅಂತ ನಾವೇನ್ ಹೇಳ್ತೇವೆ ಅಥವಾ ಬಿ ಎಡ್ ಅಥವಾ ಡಿ ಎಡ್ ಅಂತ ನಾವೇನ್ ಹೇಳ್ತೇವೆ, ಸೊ ಆ ಒಂದು ಪ್ರೋಗ್ರಾಮ್ ಅಲ್ಲಿ ಏನು ಆಟಿಕೆ ಆಧಾರಿತ ಟಾಯ್ ಬೇಸ್ಡ್ ಪೆಡಗಾಜಿ ಅಂತ ನಾವೇನ್ ಕರಿತೇವೆ, ಶಿಕ್ಷಣ ಶಾಸ್ತ್ರ ಅಂತ ಕರಿತೇವೆ, ಇದರ ಬಹಳ ಮುಖ್ಯವಾಗಿರುವಂತ ಉದ್ದೇಶ ಏನು? ಸೊ ಆಪ್ಷನ್ ನೋಡ್ಕೊಳ್ಳಿ, ಇಲ್ಲಿ ಎಲ್ಲ ಆಪ್ಷನ್ ಓದಕ್ಕೆ ಸಮಯ ಇಲ್ಲ. ಸೊ ಹಾಗಾಗಿ ಡೈರೆಕ್ಟ್ ಆಗಿ ನಿಮಗೆ ರೈಟ್ ಆಪ್ಷನ್ ಹೇಳೋದಾದ್ರೆ to promote play based learning in early childhood education. Early childhood ಅಂತ ನಾವೇನ್ ಹೇಳ್ತೇವಲ್ವಾ, ಪ್ರಾಥಮಿಕ ಪ್ರಾಥಮಿಕ ಅಥವಾ ಬಾಲ್ಯ ವ್ಯವಸ್ಥೆಯಲ್ಲಿ ಈ ಒಂದು ನಲಿ ಕಲಿ, ಓಕೆ, ಮಕ್ಕಳು ಏನ್ ಮಾಡ್ತಾರೆ, ನಲಿತಾರೆ. That means ಅವರು ಹ್ಯಾಪಿ ಆಗಿರ್ತಾರೆ, ನಲಿತಾರೆ, ಜೊತೆಗೆ ಅದರಿಂದ ಏನ್ ಮಾಡ್ತಾರೆ, ಲರ್ನ್ ಮಾಡ್ತಾರೆ. ಎಸ್, ಈ ಕಾನ್ಸೆಪ್ಟ್ ಅನ್ನ ಬೆಳೆಸೋದಿಕ್ಕೆ ಈ ಶಿಕ್ಷಕರ ಶಿಕ್ಷಣ ಅಂತ ನಾವೇನ್ ಹೇಳ್ತೇವೆ, ಟೀಚರ್ಸ್ ಎಜುಕೇಶನ್ ಪ್ರೋಗ್ರಾಮ್ ಅಲ್ಲಿ ಪೆಡಗಾಜಿಯಲ್ಲಿ ಈ ಒಂದು ಆಟಿಕೆ ಆಧಾರಿತ, ಎಸ್, ಟಾಯ್ ಬೇಸ್ಡ್ ಪೆಡಗಾಜಿಯನ್ನ ಇಂಪ್ಲಿಮೆಂಟ್ ಮಾಡಿರ್ತಾರೆ. ಬಹಳ ಸಿಂಪಲ್ ಆಗಿರುವಂತ ಪ್ರಶ್ನೆ. ಓಕೆ, ಇಲ್ಲಿ ತುಂಬಾ ಕ್ವಶನ್ಸ್ ಇದೆ, ಬಟ್ ನಿಮಗೋಸ್ಕರ ಏನ್ ಇಂಪಾರ್ಟೆಂಟ್ ಅದನ್ನ ಮಾತ್ರ ಹೇಳುವಂತ ಪ್ರಯತ್ನ ಮಾಡ್ತೇವೆ. ನಿಮಗೆ ವಿಡಿಯೋ ಇಷ್ಟ ಆಗ್ತಾ ಇದೆ ಅಂತಂದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಸೊ that ನಮ್ಗೆ ಗೊತ್ತಾಗುತ್ತೆ ನಿಮಗೆ ಅರ್ಥ ಆಗ್ತಾ ಇದೆನಾ ಇಲ್ಲ ಅಂತ ಹೇಳಿ. Okay, what is the purpose of the unified university college management system U U C M S implemented in Karnataka? So ಇದು ರಿಪೀಟೆಡ್ ಕ್ವಶನ್ ಆಲ್ರೆಡಿ. ಸೊ ಇದ್ರ ಬಗ್ಗೆ ಕ್ಲಾಸ್ ನಂಬರ್ ಏಟ್ ಅಲ್ಲಿ, ಪಾರ್ಟ್ ನಂಬರ್ ಏಟ್ ಕ್ಲಾಸ್ ಏನಿದೆ ಅದರಲ್ಲಿ ಇದೆ ನೋಡಿ. ಸೊ ಕರ್ನಾಟಕದಲ್ಲಿ ಜಾರಿಗೆ ತರಲಾದ ಏಕೀಕೃತ ವಿಶ್ವವಿದ್ಯಾಲಯ ಕಾಲೇಜು ನಿರ್ವಹಣಾ ವ್ಯವಸ್ಥೆ U U C M S, the unified university and college management system. ಯಾವ ತರ you dies ಅನ್ನ ನಂಬರ್ನ ಕೊಟ್ಟಿರ್ತಾರೆ ತಾನೆ, you dies ನಿಮ್ಗೆಲ್ಲ ಗೊತ್ತಿರುತ್ತೆ, you dies number. ಇದ್ರ ಬಗ್ಗೆ ಆಲ್ರೆಡಿ ಈ ಹಿಂದಿನ ಕ್ಲಾಸಲ್ಲೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೇವೆ, you dies plus ಅಂತೇಳಿ. ಸೊ you ಈ ಒಂದು unified district information system for education ಅಂತ ಹೇಳಿ ಕರೀತಾರೆ. ಬರ್ಕೊಳ್ಳಿ ಬೇಕಿದ್ರೆ unified district information system for education. Yes, so ಯಾವ ತರ ಯುಡೈಸ್ ಇಡೀ ಒಂದು ಡಿಸ್ಟಿಕ್ ನ, ನಮ್ಮ ದೇಶದಲ್ಲಿರುವಂತಹ ಎಲ್ಲ ಡಿಸ್ಟಿಕ್ ನಲ್ಲಿರುವಂತಹ ಶಾಲೆಗಳ ಬಗ್ಗೆ ಇನ್ಫಾರ್ಮೇಶನ್ ಕೊಡುತ್ತೋ, ಸೇಮ್ ಅದೇ ತರ ನಮ್ಮ ಕರ್ನಾಟಕದಲ್ಲಿ U U C M S. Okay, U U C M S ಅಂದ್ರೆ unified university and college management system. Yes, so ಈ ಒಂದು ಸಾಫ್ಟ್ವೇರ್ ಅನ್ನ ಅಥವಾ ಈ ಪ್ಲಾಟ್ಫಾರ್ಮ್ ಅನ್ನ ಮಾಡಿದ್ದಾರೆ ಯಾಕಂದ್ರೆ to digitalise and streamline higher education administration. Yes, ನೋಡ್ತಾ ಇರ್ಬೋದು U U C M S Karnataka ಉನ್ನತ ಶಿಕ್ಷಣ ಇಲಾಖೆಯ ಪ್ರಮುಖ ಯೋಜನೆಯಾಗಿದ್ದು ಪ್ರವೇಶ ಪರೀಕ್ಷೆಗಳು, ಪದವಿ ಪ್ರದಾನ, ಇವನ್ ನೋಡಿ ಡಿಗ್ರಿ ನಾವು ಕೊಡ್ಬೇಕಂತಂದ್ರೂ ಆ ಒಂದು ಸಾಫ್ಟ್ವೇರ್ ಇಂದನೇ ನಾವು ಏನ್ ಮಾಡ್ಬೋದಂತೆ ಕೊಡ್ಬೋದು. ಜೊತೆಗೆ ಅಧ್ಯಾಪಕರ ನಿರ್ವಹಣೆ, management of the assistant professors, ಇಂತಹ ಎಲ್ಲಾ ಒಂದು ಕೆಲಸಗಳನ್ನ ಉನ್ನತ ಶಿಕ್ಷಣ ಸಂಸ್ಥೆಗಳಂತಹ ಚಟುವಟಿಕೆಗಳನ್ನ ಟು ಆರ್ಗನೈಸ್ ಮಾಡೋದಕ್ಕೆ, ಬಹಳ ನೀಟಾಗಿ ನಾವು ಕೆಲಸ ಕಾರ್ಯಗಳನ್ನ ಮಾಡೋದಕ್ಕೆ ನಾವೇನ್ ಮಾಡ್ತೇವೆ? ಸ್ಟ್ರೀಮ್ ಲೈನ್ ಅಂತಂದ್ರೆ ಏನು? ಸುಗಮಗೊಳಿಸು. ಎಸ್, ಸುಗಮಗೊಳಿಸೋದಕ್ಕೆ ನಾವೇನ್ ಮಾಡ್ತೇವೆ? U U C M S ಅನ್ನ ಬಳಸ್ತೇವೆ. So U U C M S ಅಂದ್ರೆ ಏನು, ಅದರ ಫುಲ್ ಫಾರ್ಮ್ ಏನು, ಯುಡೈಸ್ ಅಂದ್ರೆ ಏನು, ಅದರ ಫುಲ್ ಫಾರ್ಮ್ ಏನು, ಎದಕ್ಕೆ ಬಳಸ್ತಾರೆ ಎಲ್ಲ ಗೊತ್ತಾಗಿದೆ. What major policy did Karnataka government decided to replace the National Education Policy ಅಂತ ಹೇಳಿ ಕೇಳ್ತಾ ಇದ್ದಾರೆ. ಎಸ್, ರಾಷ್ಟ್ರೀಯ ಶಿಕ್ಷಣ ನೀತಿ N E P twenty ಟ್ವೆಂಟಿಯನ್ನ ಯಾವ ಪ್ರಮುಖ ನೀತಿಯೊಂದಿಗೆ ಬದಲಾಯಿಸಲು ಸರ್ಕಾರ, ನಮ್ಮ ಕರ್ನಾಟಕ ಸರ್ಕಾರ ನಿರ್ಧಾರ ಮಾಡಿದೆ? ಬಗ್ಗೆ ಒಂದು ಕಮಿಟಿಯನ್ನ ನೇಮಕ ಮಾಡಿದ್ದಾರೆ. ಯಾವಾಗ? ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಕ್ಟೋಬರ್ ಅಲ್ಲಿ. The Siddaramaiah led Congress government in Karnataka announced the withdrawal of N E P twenty twenty. ಸರಿನಾ? ಎನ್ ಇ ಪಿ ಟ್ವೆಂಟಿ ಟ್ವೆಂಟಿಯನ್ನ ವಿತ್ ಡ್ರಾ ಮಾಡ್ಕೊಂಡಿದೆ. ಹಾಗೇನೆ ಅದು ಏನಂತ ಹೇಳಿದೆ, ನಾವು ಸ್ಟೇಟ್ ಎಜುಕೇಶನ್ ಪಾಲಿಸಿಯನ್ನ, ಓಕೆ ಒಂದ್ ಸೆಕೆಂಡ್, ಸ್ಟೇಟ್ ಎಜುಕೇಶನ್ ಪಾಲಿಸಿಯನ್ನ ನಾವೇನ್ ಮಾಡ್ತಾ ಇದ್ದೇವೆ, ಇಂಪ್ಲಿಮೆಂಟ್ ಮಾಡ್ತಾ ಇದ್ದೇವೆ. ಸೊ ಹಾಗಾಗಿ ಹದಿನೈದು ಜನರ ಒಂದು ಕಮಿಷನ್ ಅನ್ನ, ಒಂದು ಆಯೋಗವನ್ನ ರಚನೆ ಮಾಡ್ತೇವೆ. ಸೊ ಅದಕ್ಕೆ ಸುಖದೇವ್ ಥೋರಟ್ ಬಹಳ ಇಂಪಾರ್ಟೆಂಟ್ ನೋಡಿ ಈ ವ್ಯಕ್ತಿ. ಸೊ ಇವರ ಅಧ್ಯಕ್ಷತೆಯಲ್ಲೇ, ಇವರ ಚೇರ್ಮನ್ಶಿಪ್ ಅಲ್ಲೇ ಏನ್ ಮಾಡಿದ್ದಾರೆ, ನಾವು ಈ ಒಂದು ಸ್ಟೇಟ್ ಎಜುಕೇಶನ್ ಪಾಲಿಸಿಯನ್ನ ಇಂಪ್ಲಿಮೆಂಟ್ ಮಾಡಿದ್ದೇವೆ. ಅಂದ್ರೆ ಆ ಕಮಿಷನ್ಗೆ ಹೇಳಿದ್ದೇವೆ ದಟ್ ನೀವೆಲ್ಲ ಸರ್ವೆ ಮಾಡಿಕೊಂಡು ನಮಗೆ ರಿಪೋರ್ಟ್ ಕೊಡಬೇಕು ಅಂತ ಹೇಳಿ. ಸೊ ಒಂದ್ ಅರ್ಥ ಮಾಡ್ಕೊಳ್ಳಿ, ಎನ್ ಇ ಪಿ ಟ್ವೆಂಟಿ ಟ್ವೆಂಟಿಯನ್ನ ಬದಲಾಯಿಸೋದಕ್ಕೆ ಅಲ್ಟರ್ನೇಟ್ ಆಗಿ ನಮ್ಮ ಕರ್ನಾಟಕ ಯಾವ ಒಂದು ಎಜುಕೇಶನ್ ಪಾಲಿಸಿಯನ್ನ ಇಂಪ್ಲಿಮೆಂಟ್ ಮಾಡಕ್ಕೆ ಹೋಗ್ತಾ ಇದೆ, ಸ್ಟೇಟ್ ಎಜುಕೇಶನ್ ಪಾಲಿಸಿ. ಯಾರು ಹೆಡ್ ಗೊತ್ತಾಯ್ತು ನಿಮಗೆ, ನೋಡ್ತಾ ಇರ್ಬೋದು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಸ್ ಓಕೆ ಏನ್ ಮಾಡಿದಾರಂತೆ, ಈ ಎನ್ ಇ ಪಿ ಅನ್ನ ಹಿಂದೆ ತೆಗೆದುಕೊಳ್ಳುವುದಾಗಿ ಘೋಷಣೆ ಮಾಡಿದ್ರು. ಅದೇ ರೀತಿಯಲ್ಲಿ ಯಾವಾಗ ಸರ್ಕಾರ ರಚನೆ ಆಯಿತು, ಸೊ ಎಸ್ ಸಿ ಪಿ ಅನ್ನ ಪರಿಚಯ ಮಾಡಿದ್ರು. ಸೊ ಈ ಒಂದು ಏನು ನೀತಿ ಇದೆ, ಪಾಲಿಸಿ ಇದೆ, ಇದರ ಡ್ರಾಫ್ಟ್ ಅನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಯು ಜಿ ಸಿಯ ಚೇರ್ಮನ್, ಯು ಜಿ ಸಿಯ ಏನು ಫಾರ್ಮರ್ ಚೇರ್ಮನ್ ಅಂತ ನಾವೇನ್ ಹೇಳ್ತೇವೆ, ಮಾಜಿ ಅಂತ ನಾವೇನ್ ಹೇಳ್ತೇವೆ, ಏನು ಅಧ್ಯಕ್ಷ ಸುಖದೇವ್ ತೋರಟ್ ಅಂತೇಳಿ ಅವರ ಹೆಸರು ಬಹಳ ಇಂಪಾರ್ಟೆಂಟ್ ನೋಡಿ, ಸುಖದೇವ್ ತೋರಟ್. ಸೊ ಇವರ ನೇತೃತ್ವದಲ್ಲಿ ಹದಿನೈದು ಜನ ಸದಸ್ಯರ ಒಂದು ಮೆಂಬರ್ ಕಮಿಷನ್ ಅನ್ನ ರಚನೆ ಮಾಡಿದ್ದಾರೆ. ಯಾವಾಗ? ಅಕ್ಟೋಬರ್ ಮಂತ್ ಅಲ್ಲಿ. ಸೊ ಸರ್ ಇದು ಇನ್ನೂ ರಿಪೋರ್ಟ್ ಕೊಟ್ಟಿಲ್ವಾ ಸರ್ನ? ಇದು ಇನ್ನೂ ರಿಪೋರ್ಟ್ ಕೊಟ್ಟಿಲ್ಲ. Okay, recent twenty twenty five March ಮಂತದ್ದು ನಾವು ಏನು ಮಾಹಿತಿಯನ್ನ ನಾವು ನಿಮಗೆ ಹೇಳೋದಾದ್ರೆ ಇನ್ನೂವರೆಗೆ ಏನ್ ಮಾಡಿಲ್ಲ, ಇದು ರಿಪೋರ್ಟ್ ಅನ್ನ ಕೊಟ್ಟಿಲ್ಲ. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಓಕೆ ಫ್ರೆಂಡ್ಸ್, ನಿಮ್ಗೆ ಗೊತ್ತಾಯ್ತು ಸ್ಟೇಟ್ ಎಜುಕೇಶನ್ ಪಾಲಿಸಿಯ ಹೆಡ್ ಯಾರು ಅಂತೇಳಿ. ಅದ್ರ ಬಗ್ಗೆನೇ ನೆಕ್ಸ್ಟ್ ಕ್ವಶನ್ ಬಂದಿದೆ ನೋಡಿ. Who is heading the Karnataka State Education Policy Commission? Karnataka ರಾಜ್ಯ ಶಿಕ್ಷಣ ನೀತಿ ಅಂತ ಏನಿದೆ ಟ್ವೆಂಟಿ ಟ್ವೆಂಟಿ ತ್ರೀ ಅಲ್ಲಿ ಎಸ್ಟಾಬ್ಲಿಷ್ಮೆಂಟ್ ಏನಾಯ್ತು, ಸೊ ಅದರ ಹೆಡ್ ಯಾರಿದ್ದಾರೆ, ಅದರ ಚೇರ್ಮನ್ ಯಾರಿದ್ದಾರೆ, ಡೈರೆಕ್ಟ್ ಕ್ವಶನ್ ಬರುವಂತ ಸಾಧ್ಯತೆ ಇದೆ ನಿಮ್ಮ ಎಕ್ಸಾಮ್ಗೆ. ಸುಖದೇವ್ ತೋರಟ್. ಸುಖದೇವ್ ತೋರಟ್ ಯಾರು ಇವರು? ಇವರು former U G C chairman. U G C ಅಂದ್ರೆ ಗೊತ್ತಲ್ವಾ ನಿಮಗೆ? Yes, okay, University Grants Commission ಅಂತ ನಾವೇನ್ ಕರಿತೇವೆ, ಅದರ ಪ್ರೀವಿಯಸ್ ಹೆಡ್ ಆಗಿದ್ರು ಇವರು. ಹಾಗೇನೆ ಇವರು ಬಹಳ ಎಜುಕೇಶನಿಸ್ಟ್ ಇವರು. ದೃಢವಾದ ನೀತಿಯ ಚೌಕಟ್ಟನ್ನು ಖಚಿತಪಡಿಸಿಕೊಳ್ಳೋದಕ್ಕೆ ಎಸ್ ಪ್ರಸಿದ್ಧ ಶಿಕ್ಷಣ ತಜ್ಞರನ್ನ ಏನ್ ಮಾಡಿದಾರಂತೆ ಸರ್ಕಾರ ಅಪಾಯಿಂಟ್ಮೆಂಟ್ ಮಾಡಿದೆ. The commission includes renowned educationist to ensure Robust policy framework for the Karnataka state. Next, what is the primary goal of Karnataka State Education Policy S E P twenty twenty ಅಂತ ಟ್ವೆಂಟಿ ಟ್ವೆಂಟಿ ತ್ರೀ ಅಂತ ಹೇಳ್ತಾ ಇದ್ದಾರೆ. ಎಸ್, ಸೊ ಅದರ ಬಹಳ ಮುಖ್ಯವಾಗಿರುವಂತಹ ಪ್ರಾಥಮಿಕ ಗುರಿ, ಪ್ರೈಮರಿ ಗುರಿ ಎಕ್ಸಾಮ್ ಅಲ್ಲಿ ಕೇಳ್ತಾರೆ ನೋಡಿ, ಹೈಯರ್ ಎನ್ರೋಲ್ಮೆಂಟ್ ಅನ್ನ ಏನು ದಾಖಲಾತಿ, ಮಕ್ಕಳ ಡ್ರಾಪ್ಔಟ್ ರೇಟ್ ಏನಿದೆ ಅದನ್ನ ಕಡಿಮೆ ಮಾಡಿ ಏನ್ ಜಾಸ್ತಿ ಮಾಡ್ಬೇಕಂತ ಇವರು ಈ ಎನ್ರೋಲ್ಮೆಂಟ್ ರೇಷಿಯೋವನ್ನ ಜಾಸ್ತಿ ಮಾಡ್ಬೇಕಾಗತ್ತೆ. ಹೈಯರ್ ಎನ್ರೋಲ್ಮೆಂಟ್, ಎಸ್, ಆ ಹೈಯರ್ ಎನ್ರೋಲ್ಮೆಂಟ್ ನ ಸಾಧಿಸಬೇಕು. It should achieve as well as to ensure the quality of education, ಗುಣಮಟ್ಟವನ್ನ, ಶಿಕ್ಷಣದಲ್ಲಿ ಕ್ವಾಲಿಟಿಯನ್ನ ಕಾಪಾಡ್ಕೊಳ್ಳೋದು. ಎಸ್, ಈ ಎರಡು ಉದ್ದೇಶಗಳೊಂದಿಗೆ ಜೊತೆಗೆ ಬರೀ ಇಷ್ಟೇನಾ ನೋಡಿ, ಇಷ್ಟೇ ಅಲ್ಲ, ವೈಜ್ಞಾನಿಕ ಜ್ಞಾನ, ಸೈಂಟಿಫಿಕ್ ನಾಲೆಜ್ ಇರ್ಬೋದು, ಡೆಮೊಕ್ರೆಟಿಕ್ ವ್ಯಾಲ್ಯೂ ಇರ್ಬ ಇರ್ಬೋದು, ಹಾಗೆ ಉದ್ಯೋಗದ ಅರ್ಹತೆಗಾಗಿ ಕೌಶಲ್ಯಗಳು, ಓಕೆ, ವೊಕೇಶನಲ್ ಎಜುಕೇಶನ್ಸ್ ಅಂತ ನಾವೇನ್ ಕರಿತೇವೆ, ಸ್ಕಿಲ್ ಬೇಸ್ಡ್. ನೀವು ಏನಾದ್ರೂ ಓದಿದಿರಾ ಅಂತಂದ್ರೆ ನಾಳೆ ಮುಗಿಸ್ಕೊಂಡು ಹೋದ್ಮೇಲೆ, ಎಜುಕೇಶನ್ ಮುಗಿಸ್ಕೊಂಡು ಹೋದ್ಮೇಲೆ ಏನಾದ್ರೂ ಅದರಿಂದ ವರ್ಕ್ ಮಾಡಿ ನಿಮ್ಮ ಲೈವ್ಲಿಹುಡ್, ನಿಮ್ಮ ಹೊಟ್ಟೆಪಾಡು ಅಂತ ನಾವೇನ್ ಹೇಳ್ತೇವೆ ಅದನ್ನ ತುಂಬಿಸ್ಕೊಳ್ಳೋದಕ್ಕೆ ಏನಾದ್ರೂ ಸ್ಕಿಲ್ ಬೇಕು ತಾನೆ. ಎಸ್, ಅಂತಹ ಸ್ಕಿಲ್ಗಳು ಜೊತೆಗೆ ಉತ್ತಮ ನಾಗರಿಕತೆ, ಎಸ್, ಇದು ಇಂಪಾರ್ಟೆಂಟ್ ಆಗುತ್ತೆ. ವ್ಯಾಲ್ಯೂ ಎಜುಕೇಶನ್ ಅಥವಾ ಮಾರಲ್ ಎಜುಕೇಶನ್ ಅಂತ ನಾವೇನ್ ಹೇಳ್ತೇವೆ, to become the good citizenship. So these are the content inside the S E P, so that S E P is working on the report. Okay, next ಪ್ರಶ್ನೆ ಆಸ್ಪಿರೆಂಟ್ಸ್, I hope ನಿಮಗೆ ಏನು ಹೇಳ್ತಾ ಇದ್ದೇವೆ ಅರ್ಥ ಆಗ್ತಾ ಇದೆ ಅಂತೇಳಿ ಭಾವಿಸ್ತೇವೆ. ಅರ್ಥ ಆಗ್ತಾ ಇದೆ ಅಂತಂದ್ರೆ ಈ ವಿಡಿಯೋಗೆ ಲೈಕ್ ಕೊಡಿ, ಹಾಗೆ ಏನೇ ಆದ್ರೂ ಗೊತ್ತಾಗ್ಲಿಲ್ಲ ಅಂತಂದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕೇಳಿ. When was Karnataka government's expert committee for drafting S E P formed? Already repeat ಆಗಿ ಡಿಸ್ಕಷನ್ ಮಾಡಿರುವಂತಹ ಒಂದು ಟಾಪಿಕ್ ನೋಡಿ ರಿಪೀಟ್ ಆಗಿದೆ. ಎಸ್ ಇ ಪಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಏನಿದೆ ಅದನ್ನ ಯಾವಾಗ ಸರ್ಕಾರ ಏನ್ ಮಾಡಿತ್ತು, ತಜ್ಞರ ಸಮಿತಿಯನ್ನ ಯಾವಾಗ ರಚಿಸ ರಚಿಸಲಾಯಿತು ಅಂತ ಕೇಳಿದರೆ October twenty twenty three. Date ಹೇಳೋದಾದ್ರೆ twelfth twelfth October twenty twenty ತ್ರೀಗೆ ಏನ್ ಮಾಡಿದ್ದಾರೆ ನಮ್ಮ ಕರ್ನಾಟಕ ಸರ್ಕಾರ ಈ ಒಂದು ಎಸ್ ಇ ಪಿ ತಜ್ಞರ ಸಮಿತಿಯನ್ನ ರಚನೆ ಮಾಡಿದೆ. So that N E P twenty ಟ್ವೆಂಟಿಯರ ಬದಲಾಗಿ S E P twenty twenty ತ್ರೀಯನ್ನ ಮಾಡೋದಕ್ಕೆ. ಓಕೆ, ಹಾಗೆ ಇವರಿಗೆ ಇಪ್ಪತ್ತೆಂಟು ಫೆಬ್ರವರಿ ಲಾಸ್ಟ್ ಇಯರೇ ಟೈಮ್ ಕೊಡಲಾಗಿತ್ತು. ಬಟ್ ಎಸ್, ನಾವು ಮಾರ್ಚ್ ಅಥವಾ ಮೇ ನಾವು ಡೇಟನ್ನು ತೆಗೆದುಕೊಳ್ಳೋದಾದ್ರೆ ಇನ್ನೂವರೆಗೆ ಏನಾಗಿಲ್ಲ, ಈ ಒಂದು ರಿಪೋರ್ಟ್ ಏನಾಗಿಲ್ಲ, ಕೈ ಸೇರಿಲ್ಲ, ಫೈನಲೈಸ್ ಆಗಿಲ್ಲ due to the various reasons. Why did Karnataka decided to withdraw N E P twenty twenty? ಬಹಳ ಸಿಂಪಲ್ ಆಗಿರುವಂತಹ ಪ್ರಶ್ನೆ, to prioritise state specific education needs. ನೋಡಿ, ಈಗ N E P twenty twenty ಇದೆ, ಅದನ್ನ ಯಾಕೆ ಅಕ್ಸೆಪ್ಟ್ ಮಾಡಿಲ್ಲ ಅಂತ ಹೇಳಿ ನೋಡೋದಾದ್ರೆ ಪ್ರತಿಯೊಂದು ಸ್ಟೇಟ್ದು ತನ್ನದೇ ಆಗಿರುವಂತಹ ಆದ್ಯತೆಗಳು ಇರ್ತವೆ, ಪ್ರಿಫರೆನ್ಸಸ್ಗಳಿರ್ತವೆ. ಎಸ್, ಸೊ ಆ ಒಂದು ಕಾರಣವನ್ನ ನೀಡಿ ಸರ್ಕಾರ ಏನ್ ಮಾಡಿತ್ತು, ಈ ಎನ್ ಇ ಪಿ ಟ್ವೆಂಟಿ ಟ್ವೆಂಟಿಯನ್ನ ರದ್ದು ಮಾಡಿದೆ. It has hundred percent cancelled the N E P twenty twenty and implemented and it announced to implement the S E P twenty twenty three. Which initiative did Karnataka prioritise to ensure ಶಿಕ್ಷಣ ಹಕ್ಕು ಕಾಯ್ದೆಯ ಅನುಸಾರ ಖಚಿತಪಡಿಸಿಕೊಳ್ಳಲು ಕರ್ನಾಟಕ ಸರ್ಕಾರ ಯಾವ ಉಪಕ್ರಮವನ್ನ ಆದ್ಯತೆ ನೀಡಿದೆ? ಇಂಗ್ಲಿಷ್ ಅಲ್ಲಿ ಹೇಳೋದಾದ್ರೆ, which initiative did Karnataka prioritise to ensure ಈ compliance with right to education ಅಂತ ಹೇಳಿ ಹೇಳ್ತಾ ಇದ್ದಾರೆ. ರೈಟ್ ಟು ಎಜುಕೇಶನ್ ನಿಮ್ಗೆಲ್ಲ ಗೊತ್ತಿರಲಿ, ಯಾವ ವರ್ಷದಲ್ಲಿ ಜಾರಿಗೆ ಬಂತು? ಎಕ್ಸಾಮ್ ಅಲ್ಲಿ ಡೈರೆಕ್ಟ್ ಪ್ರಶ್ನೆ ಹಂಡ್ರೆಡ್ ಪರ್ಸೆಂಟ್ ಬರುವಂತ ಸಾಧ್ಯತೆ ಇದೆ. ಆರ್ ಟಿ ಇ ಯಾವಾಗ ಜಾರಿಗೆ ಬಂತು? ಆರ್ ಟಿ ಯಾವಾಗ ಜಾರಿಗೆ ಬಂತು? That means when it came into force, first April first April two thousand ten. ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಟಾಪಿಕ್ ಹೇಳ್ತಾ ಇದೆ ನೋಡಿ ನಿಮ್ಗೆ. ಆರ್ ಟಿ ಯಾವಾಗ ಜಾರಿಗೆ ಬಂದಿದೆ? When it came into force, ಎರಡ್ ಸಾವಿರದ ಹತ್ತು, two thousand ten first April. So ಇಲ್ಲಿ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಸಿಂಪಲ್ ಆಗಿ ಹೇಳೋದಾದ್ರೆ ಎನ್ ಇ ಪಿ ಅಲ್ಲಿ ಏನಂತ ಹೇಳ್ತಾರೆ, ಈ ಒಂದು ಫೈವ್ ತ್ರೀ ತ್ರೀ ಈ ತರ ಒಂದು ಸ್ಕೀಮ್ ಇದೆ ಅವ್ರದ್ದು. ಐದು ವರ್ಷ ಪ್ರೀ ಪ್ರೈಮರಿ ಅಥವಾ ಪ್ರೈಮರಿ ಎಜುಕೇಶನ್, ಆಮೇಲೆ ಮೂರು ವರ್ಷ ಈ ಒಂದು ಪ್ರಾಥಮಿಕ, ಆಮೇಲೆ ಪೂರ್ವ ಪ್ರಾಥಮಿಕ, ಅದ ಪ್ರೌಢಶಾಲೆ, ಅದಾದ್ಮೇಲೆ ಈ ಒಂದು ಹೈಸ್ಕೂಲ್ ಅಂತೇಳಿ ನಾವು ಕರಿತೇವೆ. Okay, up to twelfth standard ತನಕ ಬರುತ್ತೆ ಅದು. Five three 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 four five three three four ಸರಿನಾ? ಇದ್ರ ಬಗ್ಗೆ ಆಲ್ರೆಡಿ ಎಕ್ಸ್ಪ್ಲೇನ್ ಅನ್ನು ಮಾಡಿದ್ದೇವೆ ನೋಡಿ ಈ ಹಿಂದಿನ ಕ್ಲಾಸಸ್ಗಳಲ್ಲಿ. ಈ ಒಂದು ಏನು ನಿಯಮಾವಳಿ ಇದೆ, ಇದನ್ನ ನಮ್ಮ ಕರ್ನಾಟಕ ಫಾಲೋ ಮಾಡ್ತಾ ಇಲ್ಲ. ಸೊ ಯಾವ್ದನ್ನ ಇಂಪ್ಲಿಮೆಂಟ್ ಮಾಡ್ತಾ ಇದೆ? ಈ ಹಿಂದೆ ಏನಿತ್ತು ten plus two plus three education system ಏನಿತ್ತು ಅದು ಕಂಟಿನ್ಯೂ ಮಾಡ್ತಾ ಇದೆ. ಸೊ ನೋಡ್ತಾ ಇರ್ಬೋದು, Karnataka has adopted ten two three education system in line with Right to Education Act to ensure the structured schooling from schooling to higher education access for all children. Yes, ಎಲ್ಲ ಮಕ್ಕಳಿಗೆ ರಚನಾತ್ಮಕ ಶಾಲಾ ಶಿಕ್ಷಣ ಮತ್ತೆ ಉನ್ನತ ಶಿಕ್ಷಣವನ್ನು ಖಚಿತಪಡಿಸಿಕೊಳ್ಳೋದಕ್ಕೆ ಈಗ ನಡೀತಾ ಇದೆ ಟೆನ್ ಟು ತ್ರೀ ಅಂತ ಹೇಳಿ. ಅದನ್ನೇ ಏನ್ ಮಾಡ್ತಾ ಇದೆ ಸರ್ಕಾರ, ಕಂಟಿನ್ಯೂಯೇಷನ್ ಮಾಡ್ತಾ ಇದೆ. ಈ ಒಂದು ಸೆಷನ್ ನ ಕೊನೆಯ ಪ್ರಶ್ನೆಯನ್ನ ನೋಡಿ ಇವತ್ತಿನ ಸೆಷನ್ ನ ಕಂಪ್ಲೀಟ್ ಮಾಡೋಣ. ಸೊ ನೋಡ್ತಾ ಇರ್ಬೋದು, what is the Karnataka learning management system design to provide ಅಂತ ಹೇಳ್ತಾ ಇದ್ದಾರೆ. ಕರ್ನಾಟಕ ಕಲಿಕಾ ನಿರ್ವಹಣಾ ವ್ಯವಸ್ಥೆ ಎಲ್ ಎಂ ಎಸ್ ಅಂತ ಹೇಳಿ ಹೇಳ್ತಾರೆ. ಸೊ ಇದನ್ನ ಯಾವುದಕ್ಕೆ ವಿನ್ಯಾಸಗೊಳಿಸಲಾಗಿದೆ ಅಂತ ಕೇಳ್ತಾ ಇದ್ದಾರೆ. ಫಸ್ಟ್ ಆಫ್ ಆಲ್ ಅರ್ಥ ಮಾಡ್ಕೊಳ್ಳಿ, ಎಲ್ ಎಂ ಎಸ್ ಅಂತಂದ್ರೆ ಏನು? ಲರ್ನಿಂಗ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತ ಹೇಳ್ತಾರೆ. ಕಲಿಕೆಯನ್ನ ಸಂಪೂರ್ಣವಾಗಿ ಡಿಜಿಟಲ್ ಮಾಡ್ಕೊಂಡ್ಬಿಡೋದು. ಮಕ್ಕಳಿಗೆ ಏನ್ ಕಲಿಸ್ತಿರಲ್ವಾ ಅಥವಾ ಟೀಚರ್ಸ್ಗೆ ನೀವು ಕಂಟೆಂಟ್ ಕೊಡ್ತಿರಲ್ವಾ, yes, everything it is under the digital platform. Even their evaluation, ಅವರ ಒಂದು ಮೌಲ್ಯಮಾಪನ ಇರ್ಬೋದು, ಪ್ರತಿಯೊಂದು ಇರ್ಬೋದು ಸರ್ನ, ಅದನ್ನ ಡಿಜಿಟಲ್ ಪ್ಲಾಟ್ಫಾರ್ಮಿಗೆ ತರೋದಕ್ಕೆ ಎಲ್ ಎಂ ಎಸ್ ಅಂತ ಹೇಳಿ ಕರೀತಾರೆ, ಲರ್ನಿಂಗ್ ಮ್ಯಾನೇಜ್ಮೆಂಟ್ ಸಿಸ್ಟಮ್. ಸೊ ಕನ್ನಡದಲ್ಲಿ ಹೇಳೋದಾದ್ರೆ ಈ ಕಲಿಕಾ ನಿರ್ವಹಣಾ ವ್ಯವಸ್ಥೆ ಅಂತ ಹೇಳಿ ಕರೀತಾರೆ. ಇದರ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಮಹತ್ವ ಏನು ಕರ್ನಾಟಕದಲ್ಲಿ ಅಂತ ಹೇಳ್ತಾ ಇದ್ದಾರೆ, digital lessons and interactive content for the students.
and teachers. ನಾವು ಆಲ್ರೆಡಿ ಹೇಳಿದ ಹಾಗೆ ವಿದ್ಯಾರ್ಥಿ ಆಗಿರ್ಬೋದು, ಶಿಕ್ಷಕ ಆಗಿರ್ಬೋದು, ಅವರಿಗೆ ಡಿಜಿಟಲ್ ಪಾಠಗಳು ಮತ್ತೆ ಸಂವಾ ಸಂವಾದಾತ್ಮಕ ಸಂವಾದಾತ್ಮಕ ಅಂತಂದ್ರೇನು ಈ ಇಂಗ್ಲಿಷ್ ಅಲ್ಲಿ ಇಂಟರಾಕ್ಟಿವ್. ಇಂಟರಾಕ್ಟಿವ್ ಅಂತಂದ್ರೆ ಈಗ ನಾವು ನಿಮಗೆ ಪ್ರಶ್ನೆ ಕೇಳ್ತೇವೆ, ಲಾಸ್ಟಿಗೆ ಪ್ರಶ್ನೆಗಳನ್ನ ಕೇಳ್ತೇವೆ, ನೀವು ಆನ್ಸರ್ನ ಮಾಡ್ತಿರಲ್ವಾ? Yes, that is called interactive. So ಈ ರೀತಿಯ ಇಂಟರಾಕ್ಟಿವ್ ಡಿಜಿಟಲ್ ಪ್ಲಾಟ್ಫಾರ್ಮ್ ನ ಎಲ್ ಎಂ ಎಸ್ ಅಂತ ಹೇಳಿ ಕರೀತಾರೆ. ನಮ್ಮ ಕರ್ನಾಟಕದಲ್ಲಿ ಇದನ್ನ ಎಫೆಕ್ಟಿವ್ ಆಗಿ ಇಂಪ್ಲಿಮೆಂಟ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಇದರಲ್ಲಿ ಏನೇನ್ ಮಾಡ್ಬೋದು ಸರ್? ಇನ್ನ ನೋಡ್ತಾ ಇರ್ಬೋದು, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರಾರಂಭವಾದ ಕರ್ನಾಟಕ ಎಲ್ ಎಂ ಎಸ್ ಎನ್ನುವಂತಹ ಕಾರ್ಯಕ್ರಮ ಏನಿದೆ, ಉತ್ತಮ ಗುಣಮಟ್ಟದ ವಿಡಿಯೋ ಲೆಕ್ಚರ್ ಲೆಕ್ಚರ್ಗಳು, ಹಾಗೆ ರಸಪ್ರಶ್ನೆ, that means quiz competitions ಇರ್ಬೋದು, ಹಾಗೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಆನ್ಲೈನ್ ಮತ್ತೆ ಆಫ್ಲೈನ್ ಅಲ್ಲಿ ನಾವೇನ್ ಮಾಡ್ಬೋದು, ಇದನ್ನ ಮಾಡ್ಬೋದು. ಇದು ಫಿಫ್ಟೀನ್ ಮಿಲಿಯನ್ಗಿಂತಲೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಇವತ್ತು ಏನ್ ಮಾಡಿದೆ, ಪ್ರಯೋಜನವನ್ನ ನೀಡ್ತಾ ಇದೆ ಆಸ್ಪಿರೆಂಟ್ಸ್. ಸೊ ಇದಾಗಿತ್ತು ಇವತ್ತಿನ ಒಂದು Karnataka current affairs, educational current affairs ನ ಬಗ್ಗೆ. ಸೊ ಹೋಗೋಕ್ಕಿಂತ ಮುಂಚೆ, ಈ ವಿಡಿಯೋನ ಕ್ಲೋಸ್ ಮಾಡೋಕ್ಕಿಂತ ಮುಂಚೆ ಕೆಲವೊಂದು ಹೋಮ್ವರ್ಕ್ ಕ್ವಶನ್ಸ್ ಗಳನ್ನ ಕೊಡ್ತೇವೆ, ದಟ್ ನಿಮಗೆ ಇವತ್ತು ಎಕ್ಸ್ಪ್ಲೇನ್ ಮಾಡಿರೋದು ಎಷ್ಟರ ಮಟ್ಟಿಗೆ ಅರ್ಥ ಆಗಿದೆ ಅನ್ನೋದು ನಮಗೆ ತಿಳಿಯುತ್ತೆ. ಸೊ ಮೊಟ್ಟ ಮೊದಲ ಪ್ರಶ್ನೆ, ಯಾವಾಗ R T I came into force? ಯಾವಾಗ, ಓಕೆ, ಯಾವಾಗ ಈ ಆರ್ ಟಿ ಐ ಕಾಯ್ದೆ ಅಂತ ನಾವೇನ್ ಹೇಳ್ತೇವೆ, ಆರ್ ಟಿ ಐ ಅಲ್ಲ, R T E, okay, right of children to free and compulsory education ಅಂತ ಕರೀತಾರೆ. So when R T E came into force, ಇದು ಯಾವಾಗ ಅಥವಾ ಯಾವ ವರ್ಷದಿಂದ ಜಾರಿಗೆ ಬಂತು? ಸೊ ಕಮೆಂಟ್ ಸೆಕ್ಷನ್ ಅಲ್ಲಿ ನಂಬರ್ ಒನ್ ಅಂತ ಬರೆದು, that means answer number one ಅಂತ ಬರೆದು ಅದ್ರ ಮುಂದೆ ನಿಮ್ಮ ಆನ್ಸರ್, ಮೊದಲನೇ ಪ್ರಶ್ನೆಗೆ ಆನ್ಸರ್ನ ಕಮೆಂಟ್ ಮಾಡಿ ಅಥವಾ ಟೈಪ್ ಮಾಡಿ. ಹಾಗೆ ಎರಡನೇ ಪ್ರಶ್ನೆ ನೋಡ್ತಾ ಇರ್ಬೋದು, who is the head of state education policy of Karnataka twenty twenty three? ನಮ್ಮ ಕರ್ನಾಟಕ ಸರ್ಕಾರ ರಚನೆ ಮಾಡಿರುವಂತಹ ಸ್ಟೇಟ್ ಎಜುಕೇಶನ್ ಪಾಲಿಸಿ, ರಾಜ್ಯ ಶಿಕ್ಷಣ ಆಯೋಗ ಅಂತ ನಾವೇನ್ ಕರಿತೇವೆ, ಸೊ ಆ ಒಂದು ಆಯೋಗದ ಹೆಡ್ ಯಾರು, ಅಧ್ಯಕ್ಷರು ಯಾರು, ಸರಿನಾ? ಅದನ್ನು ಸಹ ಕಮೆಂಟ್ ಸೆಕ್ಷನ್ ಅಲ್ಲಿ ನಂಬರ್ ಟೂ ಅಂತ ಹೇಳಿ ಬರೆದು ಆ ಆನ್ಸರ್ನ ಟೈಪ್ ಮಾಡಿ. ಹಾಗೇನೆ U U C M S, U U C M S dash ಅಂತ ಹೇಳಿ ಕ್ವಶನ್ ಮಾರ್ಕ್ ಹಾಕಿದ್ದೇವೆ. ಅಂದ್ರೆ ಎಲ್ಲಿ ಬಳಸ್ತಾರೆ ಅದನ್ನ? ಪ್ರೈಮರಿ ಸ್ಕೂಲಲ್ಲಿ ಬಳಸ್ತಾರ, ಹೈಯರ್ ಎಜುಕೇಶನ್ ಅಲ್ಲಿ ಬಳಸ್ತಾರ? ಹಾಗೆ you dies ಅದನ್ನ ಎಲ್ಲಿ ಪ್ರೈಮರಿ ಸ್ಕೂಲಲ್ಲಿ ಬಳಸ್ತಾರ ಅಥವಾ ಈ ಒಂದು ಕಾಲೇಜ್ ಅಥವಾ ಉನ್ನತ ಶಿಕ್ಷಣದಲ್ಲಿ ಇದನ್ನ ಯೂಸ್ ಮಾಡ್ಕೊಳ್ತಾರ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳಿ. ಸೊ ಯಾರ್ದೆಲ್ಲ ಆನ್ಸರ್ಸ್ಗಳು ರೈಟ್ ಇರ್ತವೆ ನಿಮಗೆ ಹಾರ್ಟ್ ಆಪ್ಷನ್ ಕೊಡ್ತೇವೆ, ಸೊ that ಎಲ್ಲ ವಿದ್ಯಾರ್ಥಿಗಳಿಗೆ ಅಭ್ಯರ್ಥಿಗಳಿಗೆ ಗೊತ್ತಾಗುತ್ತೆ ಯಾವುದು ರೈಟ್ ಆನ್ಸರ್ಸ್ ಅಂತ ಹೇಳಿ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಉಳಿದಂತಹ ಎಲ್ಲ ಕ್ವಶನ್ಸ್ ಗಳನ್ನ ಡಿಸ್ಕಸ್ ಮಾಡೋಣ. ಅಂಡ್ ನೆಕ್ಸ್ಟ್ ಕ್ಲಾಸ್ ಏನಿದೆ ಹತ್ತನೇ ವಿಡಿಯೋ ಆಗಿರುತ್ತೆ, and that will be the last video on the topic of recent trend in modern education ಅಂತ ಏನಿದೆ ಆ ಒಂದು ಟಾಪಿಕ್ ಮೇಲೆ. ಸೊ ಹಾಗಾಗಿ ಮೇಕ್ ಶೋರ್ ಮೊದಲನೇ ವಿಡಿಯೋದಿಂದ ಹತ್ತನೇ ವಿಡಿಯೋ ಟೋಟಲ್ ಎಲ್ಲ ವಿಡಿಯೋಗಳನ್ನ ನೋಡಿಕೊಂಡು ನೀವೇನ್ ಮಾಡಿ ನಿಮ್ಮ ಈ ಒಂದು ಎಕ್ಸಾಮ್ಗೆ ತಯಾರಾಗಿ ಅಂತ ಹೇಳ್ತಾ, ನಿಮ್ಮ ಒಂದು ಪರೀಕ್ಷೆಯ ಬಗ್ಗೆ ಹಾಗೆ ಡಿಪಾರ್ಟ್ಮೆಂಟ್ ಕಡೆಯಿಂದ ಏನೇ ಒಂದು ಅಪ್ಡೇಟ್ ಬಂತು ಅಂದ್ರೆ ಖಂಡಿತವಾಗಿಯೂ ನಾವು ಸಹ ನಿಮಗೆ ಅಪ್ಡೇಟ್ ಅನ್ನ ಮಾಡ್ತೇವೆ ಅಂತ ಹೇಳ್ತಾ, I wish you all the best. God bless you all.